ಮಧು.
ಏನ್ ಬೇಕಿತ್ರಿ?
ಇಲ್ಲ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಏನ್ರಿ?
ಕಲ್ಯಾಣಿ ಬಗ್ಗೆ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಕಲ್ಯಾಣಿ ಬಗ್ಗೆ ಅಂತದೇನ್ ಮಾತಾಡೋದೈತ್ರಿ?
ನೋಡ್ ಮಧು, ಕಲ್ಯಾಣಿದ ಕಾಲೇಜ್ ಮುಗಿಯಾಕ ಬಂತ.
ಹಾ.
ಈ ಮನೆಗೆ ದೊಡ್ಡವರಾಗಿ ನಾವು ಅವಳ ಬಗ್ಗೆ ವಿಚಾರ ಮಾಡ್ಬೇಕು.
ಹೌದ್ರಿ.
ಸೊ ಹಂಗಾಗಿ ಅವಳಿಗೆ ಮದುವೆ ಮಾಡ್ಬೇಕಂತ ಡಿಸೈಡ್ ಮಾಡೀನಿ.
ಹೌದ್ರಿ? ಅಂದ್ರ ಹುಡುಗನ್ ಎಲ್ಲಾರು ನೋಡ್ರಿ ನೀವು?
ವೈನೀರಿ, ವೈನೀರಿ, ಕಾಲೇಜ್ ಟೈಮ್ ಆಗೈತಿ, ಡಬ್ಬಿ ಕೊಡ್ರಿ.
ಹಾ, ಒಂದ್ ನಿಮಿಷ ಕೊಟ್ಟ.
ಹಾ ರೀ, ಹೋಗ್ಬರ್ತೀನಿ ರೀ. Thanks ವೈನಿ.
ಹಾ.
ಕಲ್ಯಾಣಿ, ಒಂದ್ ನಿಮಿಷ ನಿಲ್ಮ.
ಏನಣ್ಣ?
ಸಾಯಂಕಾಲ ಕಾಲೇಜಿಂದ ಬೇಗ ಬಾಮ.
ಯಾಕಣ್ಣ, ಏನಣ್ಣ ವಿಶೇಷ ಐತೇನಣ್ಣ?
ಹಾ, ಒಂದು ವಿಶೇಷ ಆಯ್ತು ತಗೊಮ್ಮ, ಬೇಗ ಬಾನಿ.
ಸರಿ ತಗೋಣ, ಆತು. ನಾ ಹೋಗಲ್ಲಣ್ಣ ಕಾಲೇಜಿಗೆ.
ಹಾ, ಓಕೆ ಅಮ್ಮ.
ಅಲ್ಲ, ಮತ್ತ ಅಕ್ಕಿಗೆ ಕಾಲೇಜಿಂದ ಜಲ್ದಿ ಬಾ ಅಂತ ಹೇಳಿರಿ.
ನಿಂಗೆ ಆಗಲೇ ಹೇಳಿಲ್ಲ ನಾನು, ಅವಳ ಮದುವೆ ಮಾಡ್ಬೇಕಂತ ಡಿಸೈಡ್ ಮಾಡೇನಿ ಅಂತೇಳಿ. ಅದಕ್ಕೊಂದು ಹುಡುಗನ ನೋಡೇನಿ, ಅವ್ರು ಸಾಯಂಕಾಲ ಅವಳು ನೋಡಕ್ ಬರತ್ತಾರ.
ಅಲ್ಲ, ಮತ್ತ ಮದ್ವಿ ಅನ್ನತ್ತೀರಿ, ಮತ್ತ ಆಕಿನೊಂದ್ ಮಾತ್ ಕೇಳ್ಬೇಕಲ್ಲ, ಆಕಿನ ಒಪ್ಪಿಗೆ ಅನ್ನೋದ್ ಏನ್ ಕೇಳ್ಬೇಕಲ್ಲ?
ನೀ ನೀ ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ಅವಳು ನನ್ನ ತಂಗಿ ಅದಳ, ನನ್ನ ಮಾತು ಒಟ್ಟ ಮೀರಂಗಿಲ್ಲ ಅವಳು.
ಹೌದಲ್ಲ? ಅಂದ್ರ ಸ್ವಲ್ಪ ರೇಷನ್ ತೊಗೊಂಬರ್ತೀರಿ, ಹೋಗ್ಯಾರ ಮಾರ್ಕೆಟ್ಕ.
ಸರಿ, ನಾ ತೊಗೊಂಬರ್ತೀನಿ, ನೀ ರೆಡಿ ಮಾಡಿಟ್ಟಿರ ಸಾಯಂಕಾಲ ಅವ್ರಿಗೆ.
ಆಯ್ತು, ನೀವು ಜಲ್ದಿ ಬರ್ರಿ.
ಹಾಂ, ಓಕೆ ಸರಿ.
ಅಪ್ಪ, ಇದ ನೋಡಪ್ಪ ನಮ್ಮ ದೋಸ್ತನ ಮನಿ.
ಹಾ. ಏ ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಲೋ ಕೊಟ್ಟೆ ಮರ ಮನಿ ಇದನ್ನ ತನ್ಕಟ ಐತಪ್ಪ ಇದ. ಏ ಚಲೋ ಆಯ್ತು ಬಿಡಪ್ಪ, ಮಂತಾನ ಚಲೋ ಇದ್ದಂಗ ಆಯ್ತ ನನಗ ಅನ್ಸಿ ಮಟ್ಟಿಗೆ.
ಅಂತ ಚಲೋ ಐತಿ. ಮಂಜು, ಮಂಜು,
ಅಮ್ಮ ಎಲ್ಲ ಹೇಳಿ ಇಲ್ಲ ಒಳಗ.
ಏ ಎಲ್ಲ ಹೇಳ್ತಪ್ಪ ಅವ್ರಿಗೆ. ಅವ ನಮ್ಮ ದೋಸ್ತ ಅವ.
ಹಾ, ಮತ್ತ ಮಂತ ನೋಡ್ರ ದ್ವಾರದ ಅನ್ಸಾತೆ.
ಏ ಇಲ್ಲ, ಅವ ಬಾಳ ಕಷ್ಟಪಟ್ಟು ಬೆಳ್ದಾನ ಅವನ. ಅವ ಬೆಳಿಲಿಕ್ಕ ನೋಡಿ ಏನಂತಿನ, ಅವ ಶ್ರಮ ಪಟ್ಟಿದ್ದ ನಾನ್ ಜೋಡಿ ಇದ್ದಾಗ ನೋಡೇನ ಅವನ.
ಹಾ,
ಅವೆಲ್ಲ ಅವನ ಹೇಳ ಬಾಯಿಗೆ ಬಾ ಮಾತಾಡ್ಕೊಂಡ್ ಬಾ.
ಚಲೋ ಆತ್ ಬಿಡು.
ಏ ಚಲೋ.
ಅಮ್ಮ, ನೀ ಏನ್ ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ.
ನಮ್ ಕಾಶ
ಇಲ್ಲಪ್ಪ,
ಫುಲ್ ಕ್ಲೋಸ್ ಅದಾನ.
ಚಡ್ಡಿ ದೋಸ್ತ ಅವ.
ಮನಿ ದ್ವಾರದೈತು, ಹಂಗ ಮನಸ್ಸು ದ್ವಾರದಿರ್ಬೇಕದ.
ನಮ್ ಅವನ ಮನಸ್ಸ
ಅವನ ಮನಸ್ ದೊಡ್ಡದೈತಂತಾನ ಅವ್ ಸ್ವಂತ ತಂಗಿನ ಕೊಡಾಕ ಇವ್ನ್ ರೆಡಿ ಆಗ್ಯಾನಲ್ಲ ಅವ.
ಮತ್ ನಂಗ್ ಚಲೋ ಆಗ್ಬೇಕು ನೋಡಪ್ಪ.
ಚಲೋ ಆಗೈತಿ, ಎಲ್ಲಾ ಮಾತಾಡಿ ಬಾ ನಾವು.
ಯಾಕಂದ್ರ ಆ ಹುಡುಗಿ ನಮ್ಮ ಮನೆಗ್ ಬಂತಂದ್ರ ಬಂಗಾರದಂಗ ನೋಡ್ಕೋಣಂತ.
ಏ ಎಲ್ಲಾ ಮಾತಾಡಿ ಬಾ ನಾವು, ಎಲ್ಲಾ ಮಾತಾಡಿ.
ತಮ್ಮ, ನೀ ಬಾ, ಎಲ್ಲಾ ಚಲೋ ಆಕೈತಿ ಬಾ. ದೇವ್ರ ಹಚ್ಚಾನ ಬಾ, ದೇವ್ರ ಹಚ್ಚಿದ್ದಕ್ಕೈತಿ ಬಾ ನೀ.
ಮಂಜು.
ಹಾಂ, ಬಾ ಹರೀಶ್, ಬರ್ರಿ ಅಂಕಲ್, ಬರ್ರಿ ಅಣ್ಣ.
ಹಾ, ನಮಸ್ಕಾರಪ್ಪ.
ನಮಸ್ಕಾರ, ಆರಾಮದಿರಿ ಅಂಕಲ್?
ಆರಾಮದೇನಪ್ಪ? ಏನ್ ಗುರ್ತ ಸಿಗೋಲ್ಪ, ಅವ್ ಸಣ್ಣ ಇದ್ದಾಗ ನೋಡಿದ್ ನಾ ನಿನ್ನ. ಏನ್ ಮನಿ ಕಟ್ಟಿಯಪ್ಪ, ಬಾಳ ಚಂದ ಕಟ್ಟಿಪ್ಪ ಮನಿ.
ಹಾ ಅಂಕಲ್, ಕುತ್ಕೊಂಡು ನಿಂತ್ಕೊಂಡ ಮಾತಾಡತ್ತೀರಿ, ಕುತ್ಕೋರಿ ಅಂಕಲ್, ಕುತ್ಕೊಂಡ್ ಮಾತಾಡೋಣ.
ಆಪ ಕುಂದ್ರ ಬಾ.
ಕುತ್ಕೊಳ್ರಿ ಅಂಕಲ್.
ಕುಂದ್ರತಮ್ಮ.
ಅಂಕಲ್ 2 ನಿಮಿಷ ಕೂತ್ಕೊಳ್ರಿ, ಒಳಗೆ ಹೋಗಿ ಬರ್ತೇನೆ.
ಹಾ ಹೋಗ ತಮ್ಮ.
ಅಪ್ಪ
ಇಷ್ಟು ದಿವ್ಸ ಏನ್ ಕಷ್ಟಪಟ್ಟಿದ್ನಲ್ಲ, ಇವತ್ತಿಗೆ ನಂಗೆ ಸಮಾಧಾನ ಆಗದ ನೋಡಪ್ಪ.
ಸಮಾಧಾನ ಆತ. ನಮ್ ದೋಸ್ತ ಬಾಳ ಚಲೋ ಅದಾನ ಅವ.
ಹೌದಾ?
ಹೆಂಗಂದ್ರ ಇಷ್ಟ ಇರುತ್ತೆ ಇಬ್ರು ಆಟ ಆಡ್ಕೊಂಡ್ ಬಂದೇವ್ ನಾವ.
ಹಾ,
ಅವ್ ಹೆಂಗಂದ್ರ ಅವ್ನ ಗುಣ ನೋಡಿದ್ರೆ ನೀನು ಇವತ್ ನೋಡತ್ತೀನಿ ಅವನ.
ನಮ್ಮ ಮನೆಗೆ ಬರ್ತಿದ್ಲ ಸಣ್ಣ ಇವ ಹೋದಾಗಲ್ಲ, ಏನ್ ದೊಡ್ಡವ ಮರ.
ಹಾ, ಇವ ಬಂದವ. ಏ ಏನ್ ಮಾಡ್ತಿ, ಅಷ್ಟ್ ಕಷ್ಟಾನು ಪಟ್ಟನವ, ಅಷ್ಟ ಅವ ಶ್ರಮ ಪಟ್ಟಿದ್ ಲೆಕ್ಕ ನೋಡಿದ್ರೆ ನಾವೇನ್ ಅಲ್ಲಲ್ಲ ಅವ್ನ ಮುಂದ.
ಅವ್ನ್ ಒಬ್ಬಾಕೆ ತಂಗಿ ಅದ ಎಷ್ಟು ಮಂದಿ ಅವ್ರ ಅಣ್ಣ?
ಒಬ್ಬಾಕೆ ತಂಗಿದಾಳ. ಅವ್ರ ಇವ್ರಿಬ್ರ ಅವ್ರ ಅವನ ತಂಗಿ, ಹಾ ಇಬ್ರ ಅವ್ರ.
ಅಣ್ಣ ತಂಗಿ ಇಬ್ರ? ಹೌದಾ?
ಆದ್ರೆ ಅವನ ನಾ ನಿಂಬಲ್ ಮಾತಾಡಿದ್ದ, ಹಿಂಗ ನಿಮ್ಮ ಅಪ್ಪ ಕರ್ಕೊಂಬ, ನಮ್ ತಂಗಿ ಕೊಡ್ತಾನಿ ಮದ್ವಿ ಮಾಡ್ಕೊಂಡ್ ಹೋಗಂತೆ ಅಂತ ಮನೆಗೆ.
ಹಾ ಹಾ,
ಸ್ವಲ್ಪ ಕರ್ಕೊಂಬಪ್ಪ ನಿಮ್ಮ ಅಪ್ಪನ ಅಂತ ಹೇಳಿದ್ನ. ಆತಪ್ಪ ಕರ್ಕೊಂಡ್ ಬರ್ತಾನೆ, ಇವತ್ ಬರ್ತಾನೆ ಅಂತ ಹೇಳಿದ್ನ ಅವ್ನು.
ದೊಡ್ಡ ಮನಸ್ಸಪ್ಪ ಮಾರಾಯ, ಅವ್ರ ದೊಡ್ಡ ಮನಸ್ಸ. ಒಂದು ಇಷ್ಟು ದಿವಸ ಆತ್ ನಾ ಎಲ್ಲಾರ್ದು ಕೈಕಾಲು ಬಿದ್ದ ಕೇಳಾಕತ್ತಿದ್ನಿ, ಎಲ್ಲಾರ ಒಂದ್ ನನ್ ಮಗ ಕನ್ಯಾ ನೋಡ್ರಪ್ಪ ಕನ್ಯಾ ನೋಡ್ರಪ್ಪ ಅಂತೇಳಿ. ಎಲ್ಲಿ ಹೋದ್ರು ಬರೀ ನೌಕರಿ ನೌಕರಿ ಅಂತ ಸಾಯಾಕತ್ತಾರಪ್ಪ. ಇವ ಮನಸ್ಸು ದೊಡ್ಡದೈತೆ.
ಇವ ಏನ್ ಕೇಳಂಗಿಲ್ಲ ಅವ.
ಹಾ
ಯಾಕಂದ್ರ ಕೂಡ್ ಬೆಳ್ದೇವಲ್ಲ, ಏನ್ ಕೇಳಿಲ್ಲ ಅವ ನನ್ನ.
ಹಾ,
ಏ ಮಧು, ಬೆಳಿಗ್ಗೆ ಹೇಳಿದ್ನಲ್ಲ, ನನ್ನ ಫ್ರೆಂಡು ಮತ್ತು ಅವ್ರ ಅಪ್ಪಾಜಿರು ಬಂದಾರ.
ಹಾ ರೀ. ಹಾ ಬಂದಾರ?
ನಾ ಎಲ್ಲ ರೆಡಿ ಮಾಡ್ಕೊಂಡು.
ಹಾ, ಎಲ್ಲ ಮಾಡ್ಕೊಂಡೇನಿ ನಾನು.
ಇನ್ನು ಕಲ್ಯಾಣಿ ಇಲ್ಲದಾಳ, ಇನ್ನು ಕಲ್ಯಾಣಿನೇ ಬಂದಿಲ್ಲಲ್ಲ.
ನೀವು ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ, ನಾನು ಫೋನ್ ಮಾಡಿದ್ದೆ ಬರಾಕತ್ತಾಳಂತ.
ಹಂಗಂದ್ರೆ ಬೇಗ 3 ಗ್ಲಾಸ್ ನೀರು ತೊಗೊಂಬ
ಹಾ, ತಗೊಂಬರ್ತೀನಿ.
ಆತ ಚಲೋ ಆತ್ ತಗೋ.
ಅವನಾಗೆ ಮಾತಾಡಣ ಬರಾಕ ಏನೀಗ ಈಗ ನೋಡೋಣ.
ಹ್ಮ್, ಆಕಿ ಅವನ್ ತಂಗಿ ಹೆಂಗಾರ ಇರುವಳ ಏನ, ನೀವು ಹೂ ಅನ್ನೋದು ಅಟ್ಟ ಕೆಲಸ ಮಾಡ, ಹಂಗಾತ ಹಿಂಗಾತ ಏನೋ ತೆಗಿಬೇಡಪ್ಪ ಮತ್ತೇನೋ.
ಏ ಅವ್ರ ತಂಗಿನೂ ಹಂಗಿಲ್ಲ, ಅವ್ರ ಏನ್ ಹೇಳ್ತಾ ಅದ ಮಾತಾಡ್ಕೊದ.
ಹಾ ಆತ ಚಲೋ ಆತೋಪ, ಚಲೋ ಆತ್ ಚಲೋ ಆತ್.
ಆಕಿನೂ ಒಂದ್ ಮಾತ್ ಮಾತಾಡಂಗಿಲ್ಲ. ಹಿರಿಯರಿಗೆ ಗೌರವ ಹಂಗ ಕೊಡ್ತಾಳೆ, ದೊಡ್ಡವರಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು, ಯಾವ ತರ ನೋಡ್ಕೋಬೇಕು ಎಲ್ಲಾ ಅವ್ನ ಮಾತೆ ಅವ್ನ ಹೆಂಗ ಅದೇ ರೀತಿನ ಬೆಳೆಸ್ಯಾನ ಅವನು ಆಕಿನ.
ಹಾ ಹಾ, ಅವ್ರ ಅಣ್ಣ ನೋಡ್ರಿ ಗೊತ್ತಾದ, ಮತ್ತ ಅವ್ರ ತಂಗಿನೂ ಹಂಗ ಬೆಳೆದಿರ್ತಾಳ. ಚಲೋ ಆತೋಪ, ಬರ್ಲಿ ತಗೋ.
ಬರ್ತಾ ತಡಿ ಬರ್ತಾನ, ಬಂದಂದ್ರ ಮುಂದ್ ಹೋಗಾಕ್ ಬರುತ್ತೆ.
ಆತ್ ಆತ್.
ಅವ್ರ ತಂಗಿಗೂ ಬರಾಕ ಹೇಳಣಂತ.
ಹೌದಾ?
ಬರಾಕ ಹೇಳ ಕಾಲೇಜಿಂದ ಫೋನ್ ಮಾಡಿದ್ದೆ ಆಗಲಕ್ಕ ಅವಂಗ ಬರ್ತಾನ.
ಹಾ ಹಾ, ಆತ್.
ಅಂಕಲ್. ಮತ್ತೆಲ್ಲ ಆರಾಮಲ್ರಿ ಅಂಕಲ್?
ಹ್ಞೂ, ಆರಾಮ ನೋಡಪ್ಪ. ನೀವು ಆರಾಮದಿರಲ್ಲ?
ಹೆಂಗೆ ನಡೆದೈತ್ರಿ ಅಂಕಲ್ ಎಲ್ಲ?
ಏನ್ ಹಿಂಗಲ್ಲ ನಮ್ದು, ಆರಕ್ಕೆ ಇರಂಗಿಲ್ಲ ಮೂರಕ್ಕೆ ಇರಂಗಿಲ್ಲ ಅಂತ ಜೀವನ.
ಹಿಂಗಾಗಂತೀರಿ ಅಂಕಲ್?
ಇವನ್ ಸಂಬಂಧ ನಂಗೆ ಚಿಂತೆ ಆಗ್ತಿತ್ತಪ್ಪ, ಏನ್ ಮಾಡಂಗ.
ಏನಿಲ್ರಿ ಅಂಕಲ್, ಎಲ್ಲ ಸರಿಯಾಗಿತ್ತು ರೀ, ಈಗ ಹೇಳೇನಿ
ಹಾ, ಎಲ್ಲ ಚಲೋ ಆತಪ್ಪ, ನೀ ಹೇಳಿದ್ರೆ ನಮ್ಗೆ ಭಾಳ ಚಲೋ ಆತ್.
ತೋರಿ.
ಆರಾಮದಿರಿ?
ಹಾ, ಆರಾಮದಿ ನೋಡುವ ತಂಗಿ, ನೀ ಆರಾಮದಿಲ್ಲ?
ಹಾ, ಆರಾಮದಿರಿ.
ಎಲ್ಲಿದ್ದಾಳಾಕಿ?
ಫೋನ್ ಮಾಡಿ ಬರತ್ತ ಅಂತ.
ಜಲ್ದಿ ಕರ್ಸು.
ಹಾಂ ಹಾಂ.
ಮತ್ತೇನಪ್ಪ ತಮ್ಮ, ಎಲ್ಲ ಉದ್ಯೋಗ ಚಲೋ ಐತೆ?
ಎಲ್ಲ ಚಲೋ ನಡೆದೈತ್ರಿ ಅಂಕಲ್.
ಹಾ, ಚಲೋ ಆತು. ಮತ್ತೆ ಅಪ್ಪ ಅವ್ವ?
6 ವರ್ಷ ಆತ್ರಿ ಅಂಕಲ್ ಅಪ್ಪ ಅವ್ರು ತೀರ್ಕೊಂಡ.
6 ವರ್ಷ ಅಲ್ರಿ, 7 ವರ್ಷ ಚಾಲೂ ಆತದ.
ಹೌದ್ರಿ
ಅಲ್ಲೋ ತಮ್ಮ, ಅವಾಗ ಒಂದ್ ಮಾತು ಹೇಳಿದ್ರ ನಾವು ಬರ್ತಿದ್ದಿಲ್ಲೋ. ನಿಮ್ಮ ಅಪ್ಪ ಎಷ್ಟು ಸರ್ ನಂಗೆ ಪರಿಚಯ ಗೊತ್ತಿತ್ತು.
ಅಂಕಲ್. ಆ ಟೈಮ್ ಒಳಗೆ ಏನು ಮಾಡ್ಬೇಕು ಒಂದು ತಿಳಿಲಿಲ್ರಿ ನನಗೆ.
ಈಗ ಆರಾಮದೇ ಇಲ್ಲಲ್ಲ, ಚಲೋ ಐತಿಲ್ಲ?
ಏ ಎಲ್ಲ ಆರಾಮದೇನ್ರಿ ಅಂಕಲ್.
ಆತು ಅಪ್ಪ, ಚಲೋ ಆತು.
ನಮ್ಮ ತಂಗಿ ರೀ.
ಹೌದಾ?
ಮಧು, ಕಲ್ಯಾಣಿನ ರೆಡಿ ಮಾಡ್ಕೊಂಡು ಇನ್ ತೊಗೊಂಡು.
ಯಾರವ್ರು ನಮ್ಮ ಮನೆಗೆ ಎದಕ್ ಬಂದಾರ? ಏನ್ ಮಾಡಾತೈತಿ ಇಲ್ಲಿ, ಏನ್ ನಡೆಯತೈತಿ ಒಂದು ತಿಳಿಯವಲ್ತಲ್ಲ.
ಕಲ್ಯಾಣಿ, ಯಾಕೆ ಕುಂತೀನಿ? ಪಟ್ನ ರೆಡಿಯಾಗ.
ಏನಾತ್ರಿ ವೈನಿ? ಎದಕ್ರಿ? ಅವ್ರು ಯಾರೀ ನಮ್ಮ ಮನೆಗ್ ಬಂದಾರಲ್ಲ?
ಅವ್ರ ಹುಡುಗನ್ ಮನೆಯವ್ರ ನಿನ್ ನೋಡಾಕ್ ಕುಂದಾರ.
ನನ್ ನೋಡಕ್ ಬಂದಾರ್ರಿ?
ಪಟ್ನ ರೆಡಿಯಾಗ. ಏ ಕಲ್ಯಾಣಿ, ಎಲ್ಲಿ ಹೊಂಟಿನಿ? ನಿಂದ್ರಿಲ್ಲಿ.
ಅಣ್ಣ, ಇಲ್ಲಿ ಏನ್ ನಡ್ಯಾಕತೈತಿ?
ಯಾಕವಾ, ಏನಾತ?
ಅಲ್ಲ, ಯಾರು ಇವ್ರೆಲ್ಲ ನಮ್ಮ ಮನೆಗೆ ಎದಕ್ ಬಂದಾರ?
ನೀನ್ ನೋಡಾಕ್ ಬಂದಾರವಾ, ನೀನ್ ಮದ್ವಿ ಮಾಡೋದ್ ನನ್ನ ಜವಾಬ್ದಾರಿ ಐತಿ
ಯಾರ್ ಕೇಳಿ ಕರ್ಸಿದ ಅಣ್ಣ ನೀನ? ವೈನಿ, ನೀವ್ ಗಪ್ಪಿರಿ. ನನ್ ಲೈಫ್ ನನ್ನ ಇಷ್ಟ ರೀ ಇದು. ನೀವೇನ್ ನಡಕ್ ಮಾತಾಡಕ್ ಹೋಗ್ಬೇಡ್ರಿ ವೈನಿ, ಸುಮ್ಮಿದ್ ಬಿಡ್ರಿ ವೈನಿ.
ಕಲ್ಯಾಣಿ,
ನೀವ್ ನಂಗೆ ಏನ್ ಹೇಳ್ಬೇಡ್ರಿ.
ಕಲ್ಯಾಣಿ, ನಡಿಲ್ಲ ನಿಮ್ಮ.
ಏ ತಮ್ಮ, ಏನು ಏನ್ ನಡೆಯತೈತಿ ಇಲ್ಲಿ?
ಏನ್ ನನಗೂ ಗೊತ್ತಾಗಲ್ಲ ಭಯಪ್ಪ.
ಅಲ್ಲೋ, ಮತ್ತ ಅವ ಅವ್ರ ತಂಗಿಗೆ ಅದು ಏನು ಹೇಳ್ಯಾನ ಇಲ್ಲೋ?
ಏ ಹೇಳಿದ್ನಂತವ, ಹೇಳಿದ್ದಕ್ಕ ಮತ್ತ ಬಂದಿದಲ್ಲ ಇಲ್ಲಿಗೆ.
ಅಮ್ಮಾರೇ, ಏನ್ ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ. ಹೋಗ್ಯಾರ ಅವ್ರಿಗೆ ಏನ್ ಮಾತಾಡ್ತಾರ ಏನೂ ಆಗಂಗಿಲ್ಲ.
ನನಗೆ ಯಾಕೋ ಭಾಳ ಅಂಜಿಕೆ ಬರಾಕತ್ತೋಯಪ್ಪ.
ಅವ್ರು ಹೋಗ್ಯಾರ, ಏನ್ ಮಾತಾಡ್ತಾರ ಮಾತಾಡ್ಕೊಂಡ್ ಬರ್ತಾರ, ಸ್ವಲ್ಪ ನೋಡೋಣ ಗಪ್ಪಿ. ಏನಾಗಂಗಿಲ್ಲ, ಸುಮ್ಮನೆ ನೀವು.
ನೋಡೋಣ ತಡಿಪ, ಬರ್ಲಿ ಮಾತಾಡ ಕೊಡ್ತೇವೆ ನಂಬಲ್ಲ.
ಬರ್ತಾರ.
ಕಲ್ಯಾಣಿ, ನೀ ಏನ್ ಮಾಡ್ತಿ ತಳ ಗೊತ್ತೈತಿಲ್ಲ?
ಏನ್ ಮಾಡೀನ್ರಿ ವೈನಿ ನಾನು?
ಹಾ, ನಿಮ್ಮ ಅಣ್ಣನ ಮರ್ಯಾದೆ ನಾಲ್ಕು ಮಂದಿ ಮುಂದೆ ಹೇಳ್ತೀನಿ ಗೊತ್ತಾ?
ಅಲ್ರಿ ವೈನಿ, ನಾ ಏನ್ ಮರೆತಾ ಇದ್ದೇನ್ರಿ ವೈನಿ?
ಮತ್ ಏನಲ್ಲಿ ಏನ್ ನಿಂತ ಹೆಂಗ್ ಮಾತಾಡೋದು ಗೊತ್ತಲ್ಲೇ?
ಅಲ್ರಿ ವೈನಿ, ನನ್ ಪರ್ಸನಲ್ ವಿಷಯ ರೀ ಇದು. ನಂಗ್ ಕೇಳ್ಬೇಕಂತ ಒಂದ್ ಮಾತು ಅನಸ್ಲಿಲ್ಲೇನ್ರಿ ಅಣ್ಣಾಗ? ಯಾರ್ ಕೇಳಿ ಮದ್ವಿ ಇದೆಲ್ಲ ಮಾಡಿದ್ರಿ?
ನೋಡ್ ಕಲ್ಯಾಣಿ, ನಾನು ನಿಮ್ಮ ಅಣ್ಣ ಹೇಳಿದ್ನಿ ಒಂದ್ ಮಾತ್ ಆಕಿನ್ ಕೇಳ್ರಿ ಅಂತ ಹೇಳ್ಕ್ಯಾರ. ನೀ ಒಬ್ರ ಡಿಸಿಷನ್ ತಗೋಕೋಬೇಡ, ಆಕಿನೂ ಕೇಳ್ರಿ ಅಂತ ಅಂದೇನ್ ನಾ. ಖರೆ ಅವ್ರ ಏನಂದಾರ ಗೊತ್ತೈತಿ? ಹಾ, ನಮ್ ತಂಗಿ ನನ್ ಮಾತ್ ಮೀರಂಗಿಲ್ಲ, ನಾ ಹೇಳಿದ್ದಕ್ಕ ಸಹಿ ಅಂತಾಳ ಅಂತ ಅಂದಾರ ಅವ್ರು ಗೊತ್ತಾ?
ನಮ್ಮ ಅಣ್ಣನ ಮಾತ್ ಕೇಳ್ತೇನ್ರಿ, ಇಲ್ಲ ಅಂದಿಲ್ಲ. ಬೇಕಾ ಇಲ್ಲೇ ಬಿಸ್ ಸಾಯ್ ಅಂದ್ ಇಲ್ಲೇ ಬಿಸ್ ಸಾತ್ ಬಿಡ್ತೇನ್ರಿ ನಮ್ಮ ಅಣ್ಣನಿಗೋಸ್ಕರ.
ಅವ್ರ ನಿನ್ ಚಲೋದಕ್ ಮಾಡತ್ತಾರ, ಈ ಮದ್ವಿಗ್ ಒಪ್ಕೋ, ಅವ್ರ ಮನ್ತನ ಚಲೋ ಐತಂತ ತಗೊಂಬಂದಾರ.
ನಾವ್ ಒಲ್ಲೆ ರೀ ವೈನಿ.
ಅಲ್ವಾ? ನೀನ್ ಕೇಳಿಲ್ಲ ನೀನ್ ಕೇಳಿಲ್ಲ ಅನ್ನತಿಯಲ್ಲ, ಇವಾಗ ಕೇಳಾಕ್ ಕುಂತೀನಿ. ಮದ್ವಿಗ್ ಒಪ್ಕೋವಾ, ಹುಡುಗ ಚಲೋ ಅದಾನ, ನನ್ ಜೊತೆನ ಬೆಳ್ದಾನ, ಒಳ್ಳೆ ಬಿಸ್ನೆಸ್ ಅದಾವು. ನೀ ಆ ಮನಿಗ್ ಹೋದೆ ಅಂತಂದ್ರ ನಿನ್ ಬಾಳ್ ಚೆನ್ನಾಗಿರ್ತೈತ್ವಾ.
ನಾವ್ ಒಲ್ಲೆ ಅಣ್ಣ, ನನಗ್ ಒಂದ್ ಮಾತು ಕೇಳಿಲ್ಲ ಅಣ್ಣ. ನಾ ಒಲ್ಲೆ, ನಂಗೆ ಈ ಹುಡುಗ ಇಷ್ಟ ಇಲ್ಲ. ನಾ ಆಲ್ರೆಡಿ ಒಂದ್ ಹುಡುಗನ್ ಲವ್ ಮಾಡಾತೀನಿ ಅಣ್ಣ. ನಾ ಒಲ್ಲೆ, ನಾ ಒಲ್ಲೆ ಅಂದ್ರೆ ಒಲ್ಲೆ ಅಣ್ಣ.
ಏನಂದಿ?
ಏನಂದಿ?
ನಾ ಬೇರೆಯವ್ರನ್ನ ಇಷ್ಟ ಪಡತ್ತೀನ್ರಿ ವೈನಿ, ನಂಗೆ ಈ ಮದ್ವಿ ಇಷ್ಟ ಇಲ್ರಿ ವೈನಿ.
ಆಹಾ, ಎಷ್ಟು ಚಂದ ಹೇಳ್ತಿಲ್ಲ, ಬ್ಯಾರೆ ಹುಡುಗನ್ ಲವ್ ಮಾಡಕತ್ತೇನ ಅಂತ ಹೇಳ್ಕ್ಯಾರ. ನಿಮ್ಮನ್ನ ಇಷ್ಟಿಂದ ಇಷ್ಟು ದೊಡ್ಡಕಿನ್ ಮಾಡಿದ ನಿನಗ ಆ ಇದ ಪ್ರತಿಫಲ ಕೊಟ್ಟೆವ್ರಿಗೆ ನೀನ.
ವೈನಿ, ಅವ್ರ ನನಗ್ ಸಾಕ್ಯಾರ ಬೆಳೆಸ್ಯಾರ, ನಾ ಒಪ್ಕೊಂತೀನ್ರಿ ವೈನಿ. ಆದ್ರ ಅವ್ರಿಗೋಸ್ಕರ ಬೇಕಾದೆಲ್ಲಾ ಮಾಡ್ತೀನ್ರಿ. ಆದ್ರ ಈ ವಿಷಯಕ್ ನಾ ಒಲ್ಲೆ ರೀ, ನಾ ಮದ್ವಿ ಮಾಡ್ಕೊಳಂಗಿಲ್ರಿ.
ರುಕ್ಮಿಣಿ ಅಲ್ವಾ, ಆ ಹುಡುಗ ಚಲೋ ಅದಾನ, ಒಂದ್ ಒಳ್ಳೆ ಮನ್ತನ ಐತಿ, ಒಳ್ಳೆ ಬಿಸ್ನೆಸ್ ಅದಾನ, ಸೆಟಲ್ ಆಗ್ಯಾನ ಅವ. ಅದ್ರಾಗ ನನ್ಕಿಂತ ನನ್ನ ಜೊತೆನೆ ಬೆಳ್ದಾನವ. ದಯವಿಟ್ಟು ನಿಂಗೆ ಹೇಳಾತೀನಿ, ಈ ಮದುವೆಗೆ ಒಪ್ಕೋವ.
ಅಣ್ಣ, ನಿನ್ ಕೈ ಮುಗಿತೀನಿ, ನಾ ಒಲ್ಲೆ ಅಣ್ಣ, ಈ ಮದ್ವಿ ಒಲ್ಲೆ
ನಾನ ನಿನ್ ಕೈ ಮುಗಿತೀನಿ, ಈ ಮದುವೆಗೆ ಒಪ್ಕೋವ.
ನೋಡ, ನಿಮ್ಮಣ್ಣ ಕೈ ಮುಗಿದು ಕೇಳ್ಕೊತಾನ ಈಗ. ಅಂದ್ ನಿನಗೆ ಯಾವಾಗ ಕೆಟ್ಟದ್ ಬಯಸ್ಯಾರ ಅವ್ರ.
ಅಣ್ಣ, ಒಲ್ಲೆ ಅಣ್ಣ, ನಂಗ್ ಈ ವಿಷಯ ಒಳಗ್ ಒಲ್ಲೆ ಅಣ್ಣ. ನಾ ಒಂದ್ ಹುಡ್ಗನ್ ಲವ್ ಮಾಡತ್ತೀನಣ್ಣ, ಬಾಳ್ ದಿನ ಆತಣ್ಣ ಲವ್ ಮಾಡಾಕತ್ತೆ, ನಾ ಒಲ್ಲೆ ಅಣ್ಣ.
ಆಗಿದ್ದಾಗ ಹೋಗಿತ್ವಾ, ಈಗ ನನ್ನ ಮಾತ್ ಕೇಳ, ಒಳ್ಳೆ ಮನ್ತನ ಐತಿ, ನಿನ್ ಕೈ ಮುಗಿಯಾಗುಂತೀನಿ, ಇನ್ನೊಂದ್ಸರಿ ಅರ್ಥ ಮಾಡ್ಕೋವಾ.
ಇಲ್ಲ ಅಣ್ಣ, ನಮ್ ಮನಸ್ಸು ಒಬ್ಬಂಗ್ ಕೊಟ್ಟು ದೇಹ ಒಬ್ಬಂಗ್ ಕೊಡಕ್ ನಂಗೆ ಇಷ್ಟ ಇಲ್ಲ. ನಿನ್ ಕೈ ಮುಗಿತೀನಿ, ನಂಗೆ ಇದ್ರೊಳಗ್ ಫೋರ್ಸ್ ಮಾಡಾಕ್ ಹೋಗ್ಬೇಡ ಅಣ್ಣ, ಒಲ್ಲೆ ಅಣ್ಣ.
ಏ ತಮ್ಮ, ಏನು ಇದು ಹಿಂಗಾಗತೈತಿ?
ನಮ್ ದೋಸ್ತ ಅವ ಬಂದ್ ಕೂಡಲೇ ಮಾತಾಡ್ ನೋಡೋಣ ಒಂದ್ಸಲಿ.
ಏ ನೀವ್ ಏನ್ರ ಮಾಡವಲ್ರ, ಅವ್ರು ಬರ್ವಲ್ರು ಬಿಡುವಲ್ರು, ನನಗ್ ಜೋರಾಗ್ಯಾವ. ನಂಗ್ ಹೋಗಿ ಬರ್ತಾನೆ,
ತರಿ ಹೋಗ್ ಮಾರಾಯ, ಅವಾಗ ಆಮ್ಯಾಗ ಹೋಗನ್ ಗಪ್ಪ ಎಲ್ಲ ಮುಗಿದ್ಮ್ಯಾಗ.
ತಡ್ಕೋಕ್ ಆಗೋದ್ ನಂಗ್ ಬಾಳ ಹೊತ್ತಾಗೈತಿ. ಹೋದಾನ ಬರ್ತಾನೆ, ಅವ್ರು ಬರ್ಗೊಡ್ದ ಮಾವ್ ಬಂದ ಬಿಡ್ತಾನೆ,
ಎದಕ್ ಕರ್ಕೊಂಬಂದೇವ್ ಮಾರಾಯ ತಮ್ಮ ಇವನ್ನ?
ಇಲ್ತ ಹೋಗ್ಬರ್ತಾರಿ.
ಅವ್ರು ಬರ್ಗೊಡ್ದ ಬಂದ ಬಿಡ್ತಾನೆ.
ಹೋಗ.
ಇಲ್ಲ ಅಂತಂದ್ರೆ ಎರಡು ಕಿಡ್ನಿ ಬ್ಲಾಸ್ಟ್ ಆಗಿ ಬಿಡ್ತಾವ. ಅದಕ್ಕ ಕಬ್ ಬನ್ನಿ, ಅವ್ರು ಬರ್ಗೊಡ್ದ ಬಂದ ಬಿಡ್ತಾನೆ.
ನಮಗ್ ಸಂಕ ಐತೈತೆ, ಇವಂಗ್ ಬ್ಯಾರೆ ಹತ್ತೈತಿ.
ಸರಿ ಸರಿ, ಬಂದ್ ಕೂಡಲೇ ಮಾತಾಡೋಣಂತ ಏನಂತ.
ಮಧು, ನಾ ಅವ್ರಿಗೇನು ಉತ್ತರ ಕೊಡ್ಲಿ ಈಗ?
ಈಗ ಏನಾರ ಒಂದ್ ಉತ್ತರ ಕೊಡ್ರಿ, ಏನ್ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ನಾವ ಪೋರ್ಟೇಬಲ್ ಆಕಿ ಮದ್ವಿ ಮಾಡಿದಂತ ತಿಳ್ಕೊ, ಆ ಹುಡುಗನ್ ಜೀವನಾನು ಹಾಳ ಇತ್ ನಮ್ಮ ಮರ್ಯಾದೆನೂ ಹಾಳಾಕೇತಿ.
ಅದು ನಿಜಾನೇ ಹೇಳೋದೆ.
ಯಾಕಂತಂದ್ರ ಈಗಿನ ಜನ್ರೇಷನ್ ಹೆಂಗೈತಿ ಗೊತ್ತೈತಿ, ನಾವ್ ಪೋರ್ಟೇಬಲ್ ಮದ್ವಿ ಮಾಡ್ಕ್ಯಾರ ಆಕಿ ಜೀವಕ್ಕೆ ಏನಾರ ಮಾಡ್ಕೊಂಡಂದ್ರ ಯಾರ್ ಜವಾಬ್ದಾರ?
ಈಗ ಕನ್ವಿನ್ಸ್ ಏನಂತ ಮಾಡ್ಲಿ ಅವ್ರಿಗೆ?
ಈಗ ಹೆಂಗಾರ ನಾವ ಕಾಲ್ ಬೀಳ್ಬೇಕ. ಯಾಕ ಇರಾಕಿ ಒಬ್ಬಾಕಿ ತಂಗಿದಾಳ, ಆಕಿ ನೋಡ್ರ ಬ್ಯಾರೆ ಹುಡುಗನ್ ಲವ್ ಮಾಡ್ತೇನ ಅಂತ ಅನ್ನತ್ತಾಳ. ಹಾ, ಹೆಂಗಾರ
ಕೇಳಿ ನೋಡ್ತೀನಿ, ನನ್ನ ದೋಸ್ತ್ ಅದಾನ, ಅವಂಗ ರಿಕ್ವೆಸ್ಟ್ ಮಾಡ್ಕೋತೀನಿ. ಮತ್ತೆ ಹಿಂಗೈತ್ಪ ಸಿಚುವೇಶನ್ ಅಂತೇಳಿ ಅವಂಗ ರಿಕ್ವೆಸ್ಟ್ ಮಾಡ್ಕೊಂಡು ನೋಡ್ತೀನಿ.
ಮಾಡ್ಕೊಂಬಂದ್ ನಾವ್ ಕಾಲ್ ಬೀಳಬೇಕ. ಹಾ, ಅದಕ್ಕ ಹೇಳಿದ್ನಿ ನಾನ್ ನಿಮ್ಗ, ಆಕಿನೊಂದ್ ಮಾತ್ ಕೇಳ್ರಿ ಅಂತ ಹೇಳ್ಕ್ಯಾರ. ಖರೇನ ನೀವು ನನಗೆ ಹೇಳೋದ್ರ ನಿರ್ಧಾರ ಮಾಡ್ಬಿಡ್ತೀರ ನೀವು. ಹೇಳಿದ್ನಿ ನಿಮ್ಗ.
ಅಲ್ಲ, ಆಕಿ ನಂಗೆ ತಂಗಿ ಅದಾಳ, ನಾ ಅದು ಅನ್ಕೊಂಡಾಗ ನಾ ಹಂಗೆ ಮಾಡಿದೆ. ಇರ್ಲಿ ನಡಿ, ಅವನ ನಮ್ಮ ದೋಸ್ತಿಗೆ ರಿಕ್ವೆಸ್ಟ್ ಮಾಡ್ಕೊಂಡಣ.
ಆಯ್ತ್ ನಡ್ರಿ.
ಅಂಕಲ್, ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾ ನಮ್ಮ ತಂಗಿ ಕೇಳ್ದೆ ನಾ ಮಾತು ಕೊಟ್ಟು ಬಿಟ್ಟಿದ್ದೆ. ಅವಳು ನೋಡಿದ್ರೆ ಈಗ ಮದುವೆ ಆಗಕ್ಕೆ ಒಲ್ಲೆ ಅನ್ನತ್ತಾಳ್ರಿ.
ಮದುವೆ ಆಗ ಒಲ್ಲೆನತ್ತಾಳು?
ಹ್ಞೂ ರೀ ಅಂಕಲ್.
ಏ ಹಂಗೆಲ್ಲ ಅನ್ಬೇಡ, ನಿಮ್ಮಿಬ್ಬರಿಗೂ ಗಂಡ ಹೆಂಡತಿ ಕಾಲ್ ಬೀಳ್ತಾನ, ಹಂಗಾರ ಮಾಡಿ ಒಪ್ಪಸು.
ಬ್ಯಾಡ್ರಿ ಅಂಕಲ್, ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ನಮ್ಮ ತಂದೆ ಸಮಾನ ಅದೀರಿ.
ಯಾಕಂತಂದ್ರ ನನ್ನ ಮಗನ ಮದುವೆ ಮಾಡ್ಬೇಕಾದ್ರೆ ನಾ ಭಾಳ ಅಡ್ಡಾಡಿನು, ಎಲ್ಲಿ ಕನ್ಯಾ ಸಿಗವತ್ತ. ಇವತ್ತು ನೀ ನನ್ನ ಮಗನ ಮುಂದೆ ಹೇಳಿದಕ್ಕ ನಾ ಮದುವೆ ಆಗೈತೆ ಅಂತ ತಿಳ್ಕೊಂಡಿನಿ. ಈ ಮನಿಗೆ ಬಂದೆಲ್ಲ ಕಾಲಿಟ್ಟಾಗಿಂದ ನಾನು ಅನ್ಸೇ ಬಿಟ್ಟಿನಿ, ಏನಂತ ನನ್ನ ಮಗನ ಮದುವೆ ಆತಂತ ಹೇಳಿ ಅಷ್ಟು ಭರವಸೆ ಇಟ್ಕೊಂಡ್ ಬಂದೇನು. ದಯವಿಟ್ಟು ಹಂಗ ಅನ್ನಕ್ ಹೋಗ್ಬೇಡ. ನಿಮ್ ತಂಗಿಗೆ ಏನ್ ಹೇಳ್ತಿ ಹೇಳು ಒಂದಿಟ.
ಅಲ್ರಿ
ದಯವಿಟ್ಟು ಇಬ್ರು ತಂಗ್ಯವ, ನೀ ಏನಾರ ಮಾಡ್ಯವ.
ಅಲ್ರಿ ಅಂಕಲ್, ಪೋರ್ಷಬಿಲಿ ಮದ್ವೆ ಮಾಡಕ್ ಆಕೈತೇನ್ರಿ?
ಅವ್ರ
ಆಕಿಗಾರ ಮನ್ಸೇ ಇಲ್ಲ ಅನ್ನತ್ತಲ್ರಿ. ನಾವ್ ಒತ್ತಾಯಲೆ ಮದ್ವಿ ಮಾಡ್ಕೊಂಡ್ ಮಾಡಿದಂದ್ರ ನಿಮ್ದ ಸಂಸಾರ ಚಲೋ ತಂಗಿ ಮಾಡ್ತಾ ನಿಮ್ಗೆ ಅನಸ್ತೈತೇನ್ರಿ ಹೇಳ್ರಿ?
ಹಂಗಲ್ವಾ, ನಮ್ಮ ಮನಿಗೆ ಬಂದ್ರ ಬಂಗಾರ ನೋಡ್ಕೋತೀನಿ ಅವ, ನನ್ನ ಮಗಳಕ್ಕಿಂತ ಹೆಚ್ಚು ನೋಡ್ಕೋತೀನಿ ನಾನು.
ನೀವ್ ಹೇಳೋಕ್ಕಿಂತ ಹೆಚ್ಚಿಗೆ ಹೇಳೇವ್ರಿ ನಾವ್ ಆಕಿಗೆ.
ಅಂಕಲ್ ಎಲ್ಲ ಹೇಳಿ ಮುಗ್ಸಿದ್ರಿ. ನಾವೀಗ ಏನ್ ಮಾಡ್ಬೋದ್ರಿ? ವರ್ಷ ಬೆಲೆ ಮಾಡಿ ಮದುವೆ ಮಾಡಿದ್ರೆ ನಾಳೆ ಸಂಸಾರ ಅಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂತಂದ್ರೆ ಇದ್ದಿದ್ ಮರ್ಯಾದೆನೂ ಹಾಳಾಕೈತ್ರಿ ಅಂಕಲ್. ಅರ್ಥ ಮಾಡ್ಕೊರಿ, ನಮ್ಮ ತಂದೆ ಸಮಾನ ಅದೀರಿ, ಇದೊಂದ್ ಸರಿ ಅರ್ಥ ಮಾಡ್ಕೊರಿ.
ಇರ್ಲಿ ಬಿಡಪ್ಪ, ನೀ ಹೇಳೋದು ಖರೆ ಐತಿ. ನಾವು ಬಲವಂತ ಮಾಡಿ ಮದುವೆ ಮಾಡಿದೀವಿ ಅಂತಂದ್ರ ಆಕಿ ನಮ್ಮ ಮನ್ಯಾಗ ಸಂಸಾರ ಮಾಡ್ಲಿಲ್ಲ ಅಂದ್ರ ನಾ ಇದ್ದುದು ಮರ್ಯಾದೆ ಹೋದಂಗ ಆಕತ್ತೆ.
ಈಗ ಸಿಚುವೇಶನ್ ಸರಿ ಇಲ್ರಿ.
ಇರ್ಲಿ ಬಿಡ, ನನ್ನ ಮಗನ್ ಹಣೆ ಬಾರಿ ಹೆಂಗೈತಿ ಹಂಗ ಆಕತ್ ತಗೋ. ಇರುವತ್ ಏನ್ ಮಾಡಕ್ಕಾಗತ್ತ?
ಇರ್ಲಿ ಬಿಡ್ರಿ, ಹಂಗ್ಯಾಕ್ ಅನ್ಕೋತೀರಿ? ನಿಮ್ ಹುಡುಗ ನಮ್ ಹುಡುಗಿಗಿಂತ ಒಳ್ಳೆ ಹುಡುಗಿನ ಸಿಗ್ತಾಳ್ರಿ.
ಇರ್ಲಿ ಬಿಡವ, ಏನ್ ಸಿಗ್ತಾಳ ಬಿಡುವ ನನಗ. ನನ್ನ ಮಗಂದ ಮದ್ವೆ ನಾ ಇರೋಳಗ ನನ್ನ ಮಗನ್ ಮದ್ವೆ ಆಗ್ಬೇಕಂತ ಭಾಳ ಆಸೆ ಪಟ್ಟಿನವ.
ಹಂಗ ಅನ್ಬ್ಯಾಡ್ರಿ ಅಂಕಲ, ಹಂಗ ಅನ್ಬ್ಯಾಡ್ರಿ.
ಬೇಡ್ರಿ ಅಂಕಲ್, ನಮ್ಮಿಂದ ತಪ್ಪಾಗೈತಿ, ಕ್ಷಮೆ ಇರ್ಲಿ.
ಇರ್ಲಿ ತಗೋ.
ಇಲ್ಲಿ ಬತ್ತಮ್ಮ, ಬರ್ತೀನಪ್ಪ.
ಇರ್ಲಿ ಬಾ, ನೋಡೋಣ ಅಂತ ಮತ್ತೆ ನೋಡೋಣ.
ದೋಸ್ತ. ಸಾರಿಪ್ಪ, ಏನ್ ಅನ್ಕೋಬೇಡ.
ಇರ್ಲಿ, ನಡೀತೈತಿ. ಏನಾಗದ, ಏನ್ ಹಣೆ ಬರ್ದಾಗ ಇದ್ದಿದ್ದ ಆಗದ. ಹಾ, ಬರ್ಲ್ಯಾ?
ಸರಿ ದೋಸ್ತ.
ಹಾ ಬರ್ರಿ. ನೋಡ್ರಿ, ನಿಮ್ ತಂಗಿನಿಂದ ಪಾಪ ಅವ್ರ ಮಕ ಹೆಂಗಾತ್ ನೋಡ್ರಿ.
ಏನ್ ಮಾಡೋದು, ಬಲವಂತಾಗಿ ಇನ್ನೊಬ್ಬ ಮದುವೆ ಮಾಡಕ್ಕಾಕೈತಿ, ನಾವು ಹೆಂಗ್ ಕನ್ವಿನ್ಸ್ ಮಾಡ್ಲಿ ಹೇಳ? ಏನ್ ಮಾಡಕ್ಕಾಕೈತಿ?
ನೀವು ಮಾತು ಕೊಟ್ಟು ಭಾಳ ತಪ್ಪು ಮಾಡಿದ್ರಿ. ಹೋಗ್ಲಿ ಬಿಡ್ರಿ.
ಇರ್ಲಿ ನಡಿ, ಆಗಿದ್ದಾಗೈತಿ.